ವೇದಾದಲ್ಲಿ ಬ್ಯುಸಿ ಇರೋದ್ರಿಂದ ಆ ಹಿಟ್ ಏನಿದೆಯಲ್ಲ ಅದನ್ನ ನಾವು ಯಾರು ಮರೆಯಕ್ ಸಾಧ್ಯನೇ ಇಲ್ಲ. ನಾನು ಬರೀ ರಾಗಿಣಿ ಮಾತ್ರ ಸ್ಟೇಜಿಗೆ ಬರೋದು ಅನ್ಕೊಂಡೆ.
ಅಲ್ಲ, ಒಬ್ಬರನ್ನೇ ಕಳ್ಸಿದ್ರೆ ನೀವೆಲ್ಲಿ ಗಿಣಿ ಗಿಣಿ ಅಂತ ಮಾತಾಡ್ತಾ ನಿಂತ್ಕೊಂಡ್ಬಿಡ್ತೀರ ಅಂತ ನಾನು ಬಂದ್ಬಿಟ್ಟೆ ಸರ್.
ಅದರಲ್ಲಿ ಅಯ್ಯೋ ಮಿಸ್ಟರ್ ಜಗಣ, ನಾವು ಬೇಡಪ್ಪ ಸವಾಸ, ನೀವೇ ಇಟ್ಕೊಳ್ಳಿ. ನಾವು
ಅಲ್ಲ, ನಾವ್ ಯಾಕೆ ಇಟ್ಕೊಳ್ಳೋಣ ಸರ್, ಬೇಡ ನಮ್ಗೆ.
ಏನಿದು ನಾಗಿಣಿ?
ನಾಗಿಣಿ ಅಲ್ಲ ಸರ್, ರಾಗಿಣಿ.
ರಾಗಿಣಿ ಅಲ್ಲ,
ನಾಗಿಣಿ ಮಾಡ್ಬಿಟ್ಲು ನನ್ನ.
ಎಕ್ಸೈಟ್ಮೆಂಟ್ ಅಲ್ಲಿ ಹೆಸರೇ ಮರ್ತ್ಬಿಡ್ತಾ ಇದ್ರಲ್ಲ ನೀವು.
ಹೌದು,
ಇಲ್ಲ ಇಲ್ಲ ಇಲ್ಲ, ಅಯ್ಯೋ ಯಾಕಂದ್ರೆ ಅವಾಗ ಅವಾಗ ಬುಸ್ ಅಂತಾರೆ, ಇವಾಗ ಅಂದ್ರಲ್ಲ. ಓಕೆ ಸರಿ, ಇನ್ನೀಗ ನನ್ನ ಮಾತಿಗೊಂದಷ್ಟು ವಿರಾಮ. ನೀವು ನಗೋದಕ್ಕೆ ರೆಡಿನಾ? ರೆಡಿ? ಹಂಗಿದ್ರೆ ವೇದಿಕೆ ಒಂದು ಪ್ರೀತಿ ಚಪ್ಪಾಳೆ ಬರ್ಲಿ ನಮ್ಮೆಲ್ಲರ ನೆಚ್ಚಿನ ರಾಘವೇಂದ್ರ ಅವರು ಹಾಗೆ Jagappa on stage.
thank you sir.
ಎಲ್ರು ಹೇಗಿದ್ದೀರಾ? ಅಲ್ಲ, ಕಲಾವಿದರಿಗೆ ಜೋರಾದ ಚಪ್ಪಾಳೆನೆ ಒಂದು ಸಂಭಾವನೆ ಅಂತಾರೆ. ಇಷ್ಟು ಜನ ಇದ್ದೀರಾ, ಎಲ್ಲ ನಮ್ ಗಂಡ್ ಮಕ್ಳು ಯಾವ ಕಡೆ ಇದ್ದೀರಾ?
ಅಪ್ಪ ಒಂದು ನಿಮಿಷ ಸಮಾಧಾನ. ಏನ್ ಗೊತ್ತಾ, ಗಂಡ್ಮಕ್ಳು ಯಾವ ಕಡೆನಾದ್ರೂ ಇರಬಹುದು, ಸದ್ಯಕ್ಕೆ ಈ ಕಡೆನೆ.
ಏನು? ಹೌದು,
Okay sir, first of all Somashekar sir ನಮಸ್ಕಾರ. ಏನ್ ಗೊತ್ತಾ ಸರ್, ಎಲ್ಲಿದ್ರು ನಾವು ಹೋಗ್ತಾನೆ ಇರ್ತೀವಿ.
ನಮಸ್ಕಾರ ಸರ್. ಹೌದು,
ಯಾಕಂದ್ರೆ ಅವ್ರ ಕಾರ್ಯಕ್ರಮದಲ್ಲಿ ಜನ ಜಾತ್ರೆ, ಜನ ಇದ್ದೇ ಇರ್ತಾರೆ. ಅದಕ್ಕೆ ಸರ್ ನಮಗೂ ಅಷ್ಟೇ ಜನ ಅಂದ್ರೆ ತುಂಬಾ ಇಷ್ಟ, ನಿಮಗೂ ಅಷ್ಟೇ ಜನ ಅಂದ್ರೆ ತುಂಬಾ ಇಷ್ಟ. ಸೊ ನಮ್ಮ ಕೆಲಸ ಎಲ್ರನ್ನೂ ನಗ್ಸೋದು ನಗ್ಸೋದು ನಗ್ಸೋದು. ಸುಮಾರು ಹುಡುಗಿ ಪಾತ್ರನೇ ಹಾಕೊಳ್ತೀರಾ ಅಂತ ನನ್ನ ಇಂಟೆನ್ಷನ್ ಒಂದೇ, ಯಾವ ಪಾತ್ರ ಆದ್ರೆ ಏನು, ಜನ ನಗ್ಬೇಕು ಅಲ್ವಾ? ಓಕೆ, ಅಂಡ್ ಇವಾಗ ಜಗಪ್ಪ ಹೇಳಿ, ಸ್ಟಾರ್ಟ್ ಮಾಡಿ.
ಏನಿಲ್ಲ, ಏನ್ ಸ್ಟಾರ್ಟ್ ಮಾಡೋದು ಗೊತ್ತಿಲ್ಲ. ರಾಘು ಇಷ್ಟು ನೀಟಾಗಿ ಮಾತಾಡ್ಬಿಟ್ಟ. ಆಕ್ಚುಲಿ ಕೆಲವರು ನಾವು ನಗ್ಸಕ್ಕೆ ಅಂತ ಬಂದಿರ್ತೀವಿ, ಇನ್ನು ಕೆಲವರು ಇರ್ತಾರೆ ಅದ್ ಹೆಂಗ್ ನಗಿಸ್ತೀರೋ ನಗಿಸ್ರೋ ನೋಡೋಣ ಅಂತ. ನಗ್ಸಕ್ ಬಂದಿರಿ, ನಗಿಸ್ರಿ. ಯಾರು ಬಂದ್ರು ನಗ್ಸಕ್ಕಾಗಲ್ಲ ಇಲ್ಲಿ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಮನಸ್ಸು ಬಿಚ್ಚಿ ಪ್ರೀತಿಯಿಂದ ಎಲ್ಲರೂ ನಾವು ಮಾಡುವಂತ ಸ್ಕಿಟ್ಗೆ ನಗ್ರಿ ಅಂತ ಹೇಳ್ತೀನಿ ಅಷ್ಟೇ.
ಇಲ್ಲಿ ಹೌದು, ಇಲ್ಲಿ ಮಾತ್ರ, ಇಲ್ಲಿ ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಏನು ಎನರ್ಜಿ, ಎಲ್ಲರೂ ನಗ್ಲೇಬೇಕು ಅಂತ ರೆಡಿಯಾಗಿ ಬಂದಿದ್ದೀರಾ ಅಲ್ವಾ? ಬಟ್ ಎನರ್ಜಿ ಯಾಕೋ ಸಾಕಾಗ್ತಾ ಇಲ್ಲ.
ಐರಿ ಐರಿ, ಈಗ ಎನರ್ಜಿ ಬರುತ್ತೆ. ಎಲ್ಲಿದ್ದೀರಾ ಹುಡುಗ್ರ?
ಓ ಜಗಪ್ಪ, ಹುಡುಗರು ಅಲ್ಲಲ್ಲಲ್ಲಲ್ಲಲ್ಲಿದ್ದಾರೆ, ಹೆಣ್ಮಕ್ಳು ಎಲ್ಲಾ ಕಡೆ ಇದ್ದಾರೆ.
ಹಾ, ಹೌದಾ? ಹೌದಾ? ನೋಡೋಣ ಇವಾಗ.
ನೋಡೋಣ,
ಈ ಹುಡುಗರು ಹುಡುಗರು ಜಾಸ್ತಿ ಕಿರ್ತಾರ, ಹುಡುಗಿರು ಜಾಸ್ತಿ ಕಿರ್ತಾರ ಅಂತ. ನಮ್ ಕಡೆ ಯಾವತ್ತಿದ್ರು ಹುಡುಗ್ರೆ. ಆ ಹುಡುಗ್ರ
ಇಷ್ಟೇನಾ? ಆಯ್ತಾ?
ಅಷ್ಟೇ.
ಇನ್ನೊಂದ್ಸಲಿ ಕೇಳಾಗಿದ್ರೆ ಕೇಳ್ಕೊಬಿಡಿ.
ಆ ಅಪ್ಪಾಜಿ ಮರ್ಯಾದೆ ಉಳಿಸ್ರೆ.
ಓ, ಇದು ಮ್ಯಾಕ್ಸಿಮಮ್ ಅಂದ್ರೆ ಇಷ್ಟು.
ಏ, ನಮ್ ಕಾಲಿಗೆ ಬಿದ್ರು ಅಷ್ಟೇ ಅನ್ಸುತ್ತೆ.
ಓಕೆ, ಲೇಡೀಸ್ ಫುಲ್ ರೆಡಿ ಆಗಿದ್ದೀರಾ? ಓಕೆ, ನಾನು ತ್ರೀ ಟೂ ಒನ್ ಅಂತೀನಿ, ನಿಮ್ ಎನರ್ಜಿ ತೋರಿಸ್ಬೇಕು, ಓಕೆನಾ? Three two one.
ಏನ್ರಿ ಎಲ್ಲ ಒಬ್ಬಿಟ್ಟು ಎಳ್ಳು ಬೆಲ್ಲ ಎಲ್ಲ ನೀವೇ ತಿನ್ಕೊಂಡು ಕಿರ್ಚಕ್ ಬಂದಿರಿ ಹೆಂಗ?
ಏನ್ ಗೊತ್ತಾ, ಹೆಣ್ಣು ಮಕ್ಕಳಿಗೆ ಒಬ್ಬಿಟ್ಟು ತಟ್ಟಿ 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 ಸುಸ್ತಾಗಿನೂ ಇಷ್ಟು ಕಿರಿಸ್ತಿದ್ದಾರೆ.
ಆ
ನೀವು ಗಂಡ್ ಮಕ್ಳು ತಿಂದು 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 ಆರಾಮಾಗಿ ಮೋನಿಕಾ ಬಿಟ್ಟಿದ್ದೀರಲ್ಲ.
ಒಬ್ಬಟ್ಟು ಅಲ್ಲ, ಒಬ್ಬಟ್ಟು ತಟ್ಟಿ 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 ನೀವು ಸ್ಟ್ರಾಂಗ್ ಆಗಿರೋದಲ್ಲ, ನಮ್ ಗಂಡ ಐಕ್ಳು ತಟ್ಟಿ ತಟ್ಟಿ ವಾಡ್ದ್ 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 ನೀವು ಸ್ಟ್ರಾಂಗ್ ಆಗಿ ಅದು ಬರ್ತಾರೆ ಅಂತ ಕೂತಿದೀವಿ ಇವತ್ತು.
ಆ? ಅಯ್ಯೋ,
ಅಲ್ಲೋಡಲ್ಲಿ ನಮ್ ದೊಡ್ಡಪ್ಪ ಸೈಲೆಂಟ್ ಆಗಿ ಕೂತಿರೋದು ಯಾಕೆ ಹೇಳ?
ಯಾಕೆ?
ಪಕ್ಕದಲ್ಲಿ ಒಕ್ಕ ಇಲ್ವಾ?
ಓ ಓಕೆ, ಇವಾಗ ಗಂಡ ಹೆಂಡತಿ ಮಧ್ಯ ಜಗಳ ಹೇಗಿರುತ್ತೆ ಅನ್ನೋ ಒಂದು ಚಿಕ್ಕ ಸ್ಕಿಟ್ ನಿಮ್ ಮುಂದೆ ತಗೊಂಡ್ಬರ್ತಾ ಇದೀವಿ. ನೋಡೋದಕ್ಕೆ ರೆಡಿ ಇದ್ದೀರಾ? ಸಪೋರ್ಟ್ ಮಾಡ್ತೀರಾ? ಓಕೆ, ಅದೇನೋ ಇವಾಗ ನಾನು ಗಂಡಸೆ ಆಗಿರ್ಬೋದು, ಬಟ್ ಇವಾಗ ಕಾಸ್ಟ್ಯೂಮ್ ಹುಡುಗಿದಿದೆ. ಎಸ್, ಗಂಡ್ ಮಕ್ಳೆಲ್ಲ.